ಮಾಡತ್ತಿ?
ನಾವಲ್ಲ ಹೋಗ್ತಾನ, ನಾ ಮತ್ ನಾಳೆ ಮೀಟ್ ಆಗ್ತೀನ ನಿಂಗ ಮಾತಾಡಕ.
ಏ ನಿನಗ 2 ವರ್ಷ ಪ್ರೀತಿ ಮಾಡಿನ, 2 ವರ್ಷ ಪ್ರೀತಿ ಮಾಡಿದ್ರ ನೆನಪೇ ಬಿಡ್ತೀನಿ. ಹಿಂಗೆ ಯಾಕೆ ಮಾಡ್ತೀನಿ?
ಏನ್ ನೆನಪಾರ್ತಿ?
ಅಲ್ಲ, ಒಂದ್ 2 ನಿಮಿಷ ಮಾತಾಡೋಣ ಬಾ ಅಂದ್ರೆ ಹಿಂಗೆ ಯಾಕೆ ಅಂಜಿಲತ್ತಿ?
ಇಲ್ಲೇ ನಿಂತು ಮಾತಾಡಲ್ಲ, ಅಲ್ಲೆಲ್ಲಿ ಒಯ್ಯತಿ?
ಅಲ್ಲ, ನನಗೇನು ದುಶ್ಮನ್ ಗಿಶ್ಮನ್ ಮಾಡಿ ನಾನೇನು ಪ್ರೇಮಿ ಅದೀನಿ, ಭಗ್ನ ಪ್ರೇಮಿ, ಅಷ್ಟು ನೆನಪಾರಿ ನೀ?
ಏನ್ ಬಗ್ನ ಪ್ರೇಮ ಇದೆ?
ರಾತ್ರಿ ಬೆಳತಾನ ನೀನು ಕನಸು ಕಾಣ್ತೀನಿ, ನಿನಗೆ ಲವ್ ಮಾಡ್ತೀನಿ, ನೀ ಎಲ್ಲ ಬಿಟ್ಟು ಇಟ್ಟು ಅಂಜಿದ್ರೆ ಹೆಂಗೆ ನನ್ನ ಜೊತೆ? ನನಗೇನು ಮತ್ತೊಬ್ರು ಟೈಪ್ ಮಾಡಾಕ್ತಿಲ್ಲ ನೀ? ಇಲ್ಲಿ ನಿಂದ್ರಿ, ಇಲ್ಲಿ ಇಷ್ಟ ಯಾಕೆ ಅಂಜಿಲಾಗ್ತೀನಿ?
ನಾ ನಿಂದಿರ್ತಾನ ಬಿಡೋಣ. ಹಾ ಬಿಡು.
ಒಂದು ಕಿಸ್ಸರ್ ಕೊಡು.
ಅಲ್ಲ ಸ್ವಾತಿ, ದಿನ ಸುಳ್ಳು ಹೇಳಿ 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 ನಿಮ್ ಹುಡುಗನಂತೆಲ್ ಹೊಂಟಿದಿ. ಇವತ್ತಿಲ್ಲ ನಾಳೆ ವಾರ್ಡನ್ ಗೊತ್ತಾತಂದ್ರ ಏನ್ ಮಾಡಾಕಿದ್ದಿ? ಬೆಕ್ಕ ಕದ್ದು ಹಾಲ್ ಕುಡಿದ್ರ ಗೊತ್ತಾಗಲ್ಲ, ತಿಳ್ಕೊಬೇಡ, ಗೊತ್ತಾತೈತಿ. ನನ್ಗೋದ ಜ್ಯೂಸ್ ತರ್ತಿ, ಬಾಯಿ ಮುಚ್ಚಿ ಹೊಂಟ್ ಬಿಡ್ತಿದಿ.
ಏ ಬಾರ್ಲೆ, ವಾರ್ಡನ್ ಕಣ್ಣಿಗೆ ಬೀಳೋದಿಲ್ಲ, ಹಂಗ ಮೇಂಟೈನ್ ಮಾಡ್ತೀನಿ ನಾ ಎಲ್ಲಾ. ಕಲಿಬೇಕದಕ್ಕೆ ಎಲ್ಲಾಕು.
ಏನ್ ಮಾಡ್ತ ನೋಡುವ, ವಾರ್ಡನ್ ಕೈ ಸಿಕ್ಳಂದ್ರ ನೀನ್ ಒದ್ದು ಓಡ್ಸೇ ಬಿಡ್ತಾಳ.
ವಾರ್ಡನ್ಕಿಂತ ಮೊದಲ್ ನಿಂದೆ ಟಾರ್ಚರ್ ತಡ್ಯಾಕಾಗತ್ತಿಲ್ಲ ನೋಡ್ ನನಗ್. ಏ ನನ್ ಹುಡುಗ ಕಾಲ್ ಮಾಡ್ತಾನ ಗಪ್ಪ, ನೀ ಮಾತಾಡಕ್ ಹೋಗ್ಬೇಡ. ಹಲೋ,
ಹಲೋ, ಇನ್ನ ಎಲ್ಲಿದೀಯ?
ಏ ಬರಾತಿ, ನೀ ಎಲ್ಲದಿ?
ನಿನ್ನ ಹಾದಿನ ಕೈಲಾಗ್ತೀನಿ ನೋಡ್ ನಾ ಇಲ್ಲಿ ಎಷ್ಟೊತ್ತನ ಆಯ್ತು ಒಬ್ನೇ ಕೂತಿನ.
ಹೌದ, ನಾನು ಬರಾತೀನಿ, ನಮ್ ಗೆಳತಿ ನಾವ್ ಬರಾತಿದೇವಿ, ಆಕಿ ಇಲ್ಲೇ ಕುಡಿಸಿ ನಾ ಬರ್ತೀನ.
ಬಾ ಬಾ ಜಲ್ದಿ ಬಾ.
ಸರಿ, ವೇಟ್ ಮಾಡ ಬಂದೆ. ಸರಿ ಬಾಯ್.
ನಾನು ಬರ್ತೀನ್ಲಾ, ಕರ್ಕೊಂಡೋಗ್ ನಿಮ್ ಹುಡುಗ ನೋಡ್ತೀನ್ಲಾ.
ಹಾ ಬಾಳ ಯಾಕಾಗೋಲ್ಲ. ನೀ ಏನ್ ಮಾಡ್ತಿ ಅಲ್ಲಿ ಬಂದ್?
ನೋಡ್ತೀನಿ ನಿಮ್ ಹುಡುಗ ಹೆಂಗದಾನ, ಕರ್ಗದಾನ ಬೆಳಗದಾನ?
ನನ್ ಹುಡುಗ ನನಗೆ ಚಂದ, ನಿಮ್ ನಂತರ ಎಲ್ಲಾ ಚಂದ ಕಾಣೋದಿಲ್ಲ ನನ್ ಹುಡುಗ.
ಹ್ಮ್, ಅಂದ್ರ ಕರ್ಗಿದ್ದಿರ್ಬೇಕ್ಲಿಂದ ಅಕ್ಕ ನೋಡಿದ್ರ.
ನನ್ ಹುಡುಗ ನೋಡ ತಿಳ್ಕೊ, ನನ್ ಬಿಟ್ ನೀನೇ ಪಟಾಸ್ತಿ.
ಹಾ, ಇವಾಗ ಅಂತದ್ ಮಾಡಲ್ವಾ ನಾ? ನೀ ಹೋಗು, ವಾರ್ಡನ್ ಕೈಲಿ ನೀ ತಿನ್ಸ್ಕೊಲ್ ನಾ ತಿನ್ಸ್ಕೊಲ್, ನೀ ಹೋಗ್ ಹೋಗ್ ನೀ, ನಾ ಹೋಗ್ ಹಾಸ್ಟೆಲ್ ಕೋತೀನಿ, ನೀ ಹೋಗ್.
ಸರಿ, ಏ ನೀ ಹಾಸ್ಟೆಲ್ಗೆ ಹೋಗ್ಬೇಡ, ನನ್ ಹುಡುಗ ಮೀಟ್ ಆಗನ ಬಂದ್ಬಿಡ್ತೀನ, ನೀ ಇಲ್ಲೇ ವೇಟ್ ಮಾಡ್ಲಾ ನನ್ ಕಾಲಾಗ.
ಹಾ, ಅಂದ್ರ ನೀ ಬರುತನ ನಾಯಿ ಕಾಯ್ದಂಗ ನಾ ಇಲ್ಲಿ ರೋಡ್ ಮೇಲೆ ಕಾಯ್ಕೋತ್ ನಿನ್ ಕುಂದ್ರಲಿ.
ನಿನ್ ಜ್ಯೂಸ್ ಯಾಕೆ ಹೊಲಸ್ಕೊಟ್ಟಿನ?
ಜ್ಯೂಸ್ ಆಗುತ್ತನ ಕುಡ್ದು ಕುಂದಿರ್ತೀನಿ, ಜ್ಯೂಸ್ ಆಗನ ಹೋಗ್ತೀನಿ.
ನೀ ಕೂಡ ನಾ ಬರ್ತೀನಿ, ಜ್ಯೂಸ್ ಕುಡಿಯಾಟಿಗೆ ಬಂದೇ ಬಿಡ್ತಾನ.
ಹ, ನೀ ಹುಡುಗುನ್ ಬಲ್ಲಿ ಇಟ್ಟು ಖುಷಿಯಾಗಿ ಹೊಂಟಿ, ಜಲ್ದಿ ಬರ್ತೀಯ ನೀ?
ನಾ ಜಲ್ದಿ ಬರ್ತೀನಿಲ್ಲ, ಹೇಳಾತೀನಿ ಇಲ್ಲ.
ಆತ ಆತ್ವಾ, ಜಲ್ದಿ ಹೋಗಿ ಬಂದ್ಬಿಡು ನೋಡು.
ಸರಿ.
ನೋಡ್ಲಾ, ಬರೇ ಒಂದ್ ಚಾನ್ಸ್ ಕೊಡು, ಬರ್ತೀನಿ ನಾನು ನೋಡಾಕ.
ಏ ಬ್ಯಾಡ, ನೀ ಹೋಗಾಕ್ ಹೋಗ್ಬೇಡ ಮತ್ತ.
ಹ್ಞೂ ಹೋಗಲ್ಲ. ಹಾ, ಜಲ್ದಿ ಬಾ, ಏನು ನಾ ಲೇಟ್ ಮಾಡಿದ್ರೆ ಹೋಗ್ತೀನಿ ನೋಡು.
ಹಾ ಸರಿ, ಬಾಯ್. ಇಲ್ಲ ಇಲ್ಲ, ಬಾಯ್.
ಹಾ, ಹೋಗ್, ಬಾಯ್.
ಹೋದಳಿಲಿಕ್ಕಿ. ಅವ್ವಾ, ಈಕಿ ನೋಡ್ ಸಣ್ಣಲೆ, ನಾನು ನಿನ್ ಜೋಡಿ ಬರ್ಲಿ ಆತ್. ಈಕೇನ್ ಮಾಡ್ತಾಳ ಯಾರಕೊಂಡ್ ಬಂದ್ ಶಿವಪುರ್ಜಿ ಒಳಗ್ ಕರಡೆ ಬಿಟ್ಟಂಗ. ನಾನು ಹುಡುಗಗ್ ನಾ ಒಬ್ಬೇಕ್ನೆ ಮೀಟ್ ಆಗ್ಬೇಕ, ಮತ್ತೆ ಎಲ್ಲಾರು ಇಕ್ಕಿ ಪಟಾಸ್ಕೊಂಡ ಅಂದ್ರ ನಾ ಕುಂದ್ರಬೇಕಾತೈತಿ ಇಲ್ಲಿ. ಬ್ಯಾಡ್ವಾ, ನಾ ಒಬ್ಬೇಕ್ನೆ ಹೋಗ್ತಾನ. ಯಾರು ಇಲ್ಲ, ಯಾರು ಇಲ್ಲವಾ. ಎಲ್ಲದ ನೀವ? ಹಾ, ಇಂಥ ಕಂಟೆ ಕರ್ದಾನ ನನಗ? ಇಲ್ಲೇನ್ ಮಾಡತಾನ?
ಇವ್ವಾ ಹುಚ್ಚಬಾಡೆ ಎಂತಲ್ಲಿ ಕರ್ದೈತೆ ನನಗ್ ಭಾವ, ಹಳೆ ಭಾವ ಸಿಗ್ಲಿ ನನ್ ಕೈಯಾಗ ಮಾಡ್ತೀನಿ ಅವ್ನು ಬರ್ಬರಿ. ಏಯ್ ಹುಚ್ಚಬಾಡೆ ಭಾವ, ಹಳೆ ಭಾವ, ನಿನಗ್ ಎಲ್ಲಾ ಕಡೆ ಜಾಗ ಸಿಗ್ಲಿಲ್ಲ, ನೀನ್ ಇಂತಲ್ ಜಾಗ ಸಿಕ್ಕೈತೇನ?
ಮತ್ ನಾವು ಲವರ್ಸ್ಗಳು ಇಂತಲ್ಲೇ ಭೇಟಿ ಆಗ್ಬೇಕು. ಮತ್ತೆ ಏನ್ ಎಲ್ರಿ ತಾಜ್ ಮಹಲ್ ಗಾರ್ಡನ್ ಕುಂದಿರ್ತೇನೆ? ಇಂತಲ್ಲಿ ಯಾರು ಇರಲ್ಲ. ನಾನೇ ಲವ್ ಮಾಡಕ್ ಅದಕ್ಕಲ್ಲಿ ಫೋನ್ ಕರ್ಸಿನ ನಿನಗಿಲ್ಲಿ.
ನಿನಗ್ ಲವ್ ಮಾಡಿ ಹೊಡ್ಕೊಂಡಂಗ ಆಯ್ತು ನೋಡ್ ನನ್ ತಗೊಂಡ್ ಕಾಲಂದ್.
ಯಾಕೆ ಏನಾಯ್ತು?
ಮತ್ ಎಂತಲ್ಲಿದು
ಬಾ. ಯಾಕೆ ಚಲೋ ಇಲ್ಲ ಪ್ಲೇಸ್? ನಿನ್ ಸಲುವಾಗಿ ಅರ್ಶಿನ ಪ್ಲೇಸ್ ಇದು. ಇಲ್ಲಿ ಬಾ ಕುಂದ್ರ ಬಾ, ಹೇಳ್ತೀನಿ.
ನಿನ್ ಮುಖ ಅಂತದೈತ್ಲ ಸೇಮ್.
ಸ್ವಾತಿ, ಗುಡಿಗೆ ಗೋಪುರ ಚಂದ, ಮನೆಗೆ ಮಗ ಚಂದ, ಹೂವಿಗೆ ದುಂಬಿ ಚಂದ, ನನಗೆ ನೀನೇ ಚಂದ, ನಿನಗೆ ನಾನೇ ಚಂದ. ಸ್ವಾತಿ ಬಾ ಇಲ್ಲಿ ಕುಂದ್ರ ಬಾ. ನಿನ್ನ ಸಲುವಾಗಿ ಎಷ್ಟು ಹಾದಿ ಕಾಯ್ದೇನೆ ಏನು ಸುದ್ದಿ, ಕುಂದ್ರಿ.
ಹಾದಿ ಮತ್ತೆ ಎಲ್ಲಿ ಕಾಯಕಾಗಿಲ್ಲ ನಿನಗ?
ಸ್ವಾತಿ, ನೀವು ಹುಚ್ಚು ಗಿಚ್ಚು ಅದೇನು? ಈಗ ಗಾರ್ಡನ್ದಾಗ ಕೂತೇವೆ ಅಂದ್ರೆ 100 ಮಂದಿ ಕಣ್ಣು ನಿನ್ನ ಮ್ಯಾಗ ಬೀಳ್ತಾವ. ಮೊದಲೇ ಚಂದುಳ ಚಲಿವಿದ್ದೀನಿ, ಅಷ್ಟು ನಿನ್ನ ಮ್ಯಾಗ ದೃಷ್ಟಿಗಿಷ್ಟೇ ಆಯ್ತಂದ್ರೆ ಏನು ಮಾಡ್ತೀನಿ? ಮತ್ತೆ ಆಮೇಲೆ ಹೊಟ್ಟೆ ಗಿಟ್ಟಿ ಕಡೆಗೆ ಚಾಲು ಮಾಡ್ತಂದ್ರೆ ಏನು ಮಾಡ್ತೀನಿ? ಅದಕ್ಕೆ ನಾನು ನಿನಗೆ ಇಲ್ಲಿ ಕರ್ಕೊಂಬಂದಿನಿ, ಯಾರೂ ಇಲ್ಲ ಅಂತ ಹೇಳಿ ಗೊತ್ತೈತೇನು?
ಹಿಂಗ್ ಹವಾ ಹಾಕಿ ಹಾಕಿ ಇಟ್ಟು ಮ್ಯಾಗ ತೊಗೊಂಬಂದಿ ನೋಡ್ ನನಗ ನೀ.
ಮತ್ತು ಮ್ಯಾಗೆ ಇದಾವ ನಾವು ಈಗ.
ಎಲ್ ಪೂರ್ತಿ ಮ್ಯಾಲ ಕಳಿಸ್ತೇನೆ ನೋಡ್ ಮತ್ತ.
ಏ ನಿನಗೆ ಮ್ಯಾಗ ಕಳ್ಸೈತಂದ್ರೆ ನಾಲ್ಕು ಕಂಟಿ ಕುಂಬಿ ತೆಗ್ಗ ಎಲ್ಲ ಹಾರಿಕ್ಷ ಇಲ್ಲಿ ಕರ್ಕೊಂಬರ್ತಿದ್ದೆ ನಾನು ನಿನಗೆ.
ಈಗ ಬರೀ ಮಾತೇ ಹೇಳೋ, ಏನ್ ಕರ್ಸಿ ಯಾಕ ನನ್ಗ?
ಯಾಕೆ ಕರ್ಸಿ ನಿನ್ಗೆ ಗೊತ್ತಾಗಲ್ಲ? ಬಾ ಹೋಗೋಣ ಇಬ್ರು ಮಾತಾಡತ್ತ ಸಪ್ರೇಟ್.
ಮತ್ ಇಲ್ಲೇನ್ ಕೂತೇವಲ್ಲ ನಾವು.
ಬಾ ಮತ್ತೆ ಅಲ್ಲಿ ಹೋಗೋಣತ್ತ ಬಾ ಇಬ್ರು ಕೂಡ.
ಹಾಯ್ ಬುಲ್ಬುಲ್, ಮಾತಾಡಕ್ಕಿಲ್ವಾ? ಇಲ್ಲೇ ಕೂತೀರಿ?
ನನ್ನ ಫ್ರೆಂಡ್ ಹೋಗಾಳ, ನಮ್ ಫ್ರೆಂಡನ ಫ್ರೆಂಡ್ ಮಾತಾಡ್ಸಕ್ ಹೋಗಾಳಕಿ ಕೂತೀನಿ. ನೀ ಯಾರ್ ನನಗ್ ಹಾಯ್ ಬುಲ್ಬುಲ್ ಮಾತಾಡನಾಕ?
ನಿನ್ ನೋಡೋಣ ಲವ್ ಆಗ್ಬಿಟ್ಟದ, ಅದಕ್ಕೆ ನೀನ್ ಮಾತಾಡ್ಸಾಕತ್ತೀನಿ.
ನೀ ಏನು ನಾ ಏನು, ನನ್ ನೋಡಿದ್ರ ನಿಂಗ್ ಲವ್ ಆಯ್ತಾ? ಕರ್ಮ.
ಬೇಬಿ, ನಾನು ಗಂಡಸಿ ಅದೀನಿ ಬೇಬಿ, ಪಕ್ಕಾ ಗಂಡಸದೀನಿ.
ಈ ಗಂಡ್ಸಿಲ್ಲತ್ ನಾ ಹೇಳ್ದೇನು? ಏ ನಿನ್ನ ಒಯ್ದು ಕಿಸ್ಬಾಯಿ, ಎಲ್ಲಿದಿಂದ ಬಂದಿ? ನೋಡ್ಲಿಕ್ಕೆ ಇಟ್ಟು ಇದ್ದಿದ್ದಿ ನನ್ ಲವ್ ಮಾಡ್ತೀಯ ನೀ? ಏ ಎಲ್ಲಿದ್ ಬಂದೆ? ನಡೇನೇನ ಕಿಸ್ಬಾಯಿ ನಡಿ, ನನ್ನ ಫ್ರೆಂಡ್ ಹೋಗ್ಯಾಳ ಕೂತೀನಿ, ಹೋಗ್ ಹೋಗ್. ಎಲ್ಲಿವರೆಗೆ ಗಂಟು ಬೀಳ್ತಾವ ನೋಡು.
ನೀ ಲವ್ ಮಾಡ್ತಿಲ್ಲ ಈಗ?
ನಾ ಮಾಡಲ್ಲ, ಯಾಕಂದ್ರ ನನಗೂ ಓದು ಕನಸೈತಿ. ನಿನ್ನಂತವನಿಗೆಲ್ಲ ಲವ್ ಮಾಡ್ಕೋತ ಕೂತ್ರ ನಿನ್ನಂಗೆ ಆತಿ ನಾನು. ನಡೆ ನಡಿ ಹುಚ್ಚ ಬಾಡೆ ಹೋಗು.
ನೀ ಇರ್ಲಿಕ್ಕ ಇನ್ನೊಬ್ರು ಹುಡುಗಿಯರ್ ಇರ್ತಾರ, ನಡಿಯ ಕಡೆ.
ಯವ್ವಾ. ಅಲ್ಲ ನೋಡಕರಿ ಇಟ್ಟಿ ಅದ ನಾವು. ಒಂದ್ ಕೊಳ್ಳಾಗ ಬಂಗಾರ, ಕೈಯಾಗ ಐಫೋನ್ ನೋಡಿ, ಎರಡೆರಡ್ ಫೋನ್ ಇಟ್ಕೊಂಡನವ. ನಮ್ ಫ್ರೆಂಡ್ ಅಂತನ್ ಲವ್ ಮಾಡ್ಲಕತ್ತಾಳ, ನಾ ಯಾಕೆ ಇವ್ನಿಗ್ ಲವ್ ಮಾಡ್ಬಾರ್ದು? ನೋಡೋಣ ಒಂದ್ ಸರಿ ಕರಿಲೇನು ನೋಡುನು. ಹಲೋ ಹಲೋ ಹಲೋ, ನಿಂತ್ಕೊಳ್ರಿ, ಹಂಗ್ಯಾಕ್ ಹೊಂಟ್ರಿ? ನಾ ನಿಮ್ಗ್ ಲವ್ ಮಾಡ್ತೀನ್ರಿ, ಯಾಕಂದ್ರ ಇದೆಲ್ಲ ಬಂಗಾರದೇನ್ರಿ?
ಏ ಕೈ ತೆಗಿ, ನಡೆ ನಡೆ. ಅಲ್ಲಂದ್ರ 6 ತಿಂಗಳು ಆಯಲ್ಲ, ನಡೆ ನಡೆ ಕಡೆ.
ನೀ ಎಲ್ ಕರ್ಕೊಂಡ್ ಹೊಂಟಿ ನನ್ ಕೈ ಹಿಡ್ದ?
ಅಲ್ಲಿ ಯಾರೂ ಇರಲ್ಲ, ನಾನೇ ಸಪ್ರೇಟಾಗಿ ಮಾತಾಡೋಂತ ಬಾ.
ಅದು ಬಿಡು, ನಮ್ ಗೆಳತಿಗಿ ಒಂದ್ ಜ್ಯೂಸ್ ಬಾಟ್ಲಿ ಕೊಟ್ಟ ಕುಂದ್ರಿಸಿ ಬಂದಿನ ಅಲ್ಲಿ, ಇಲ್ಲೇ ಕಾಯಿ ನನ್ ಬರತನ ತಂದ.
ಹಾಂ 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 ಹಾಂ
ಮತ್ತಾಕಿ ಹೋದ್ಲಾ ತಿಳ್ಕೊ, ನಮ್ ವಾಡ ಮೇಡಮ್ ನನ್ ಹೊಡೆದೇ ಬಿಡ್ತಾಳ ಒಬ್ಬೇಕಿನೇ ನೋಡ್ದ ಅಂದ್ರ.
ಹೌದಾನ?
ಹ್ಮ್.
ಇರ್ಲಿ ಬಾ, 5 ನಿಮಿಷ ಜರ ಚಂದಾಗಿ ಮಾತಾಡಂತ. ಇಷ್ಟು ದಿವಸ ಮ್ಯಾಗ ಸಿಕ್ಕಿ ಹಂಗೆ
ಮತ್ತೆ ಚಂದಲೇನೆ ಮಾತಾಡತ್ತಿಲ್ಲ, ಇನ್ನ ಏನ್ ಮಾತಾಡ್ಬೇಕು ಹೇಳ?
ಬರೀ ಮಾತಾಡಿದ್ರೆ ಆಯ್ತಾನ? ನಾವಿಬ್ರು ಲವರ್ ಅದೇವು, ಮರ್ತು ಬಿಟ್ಟೆ ನೀ ನನಗೆ. ಬಾ ಅಲ್ಲಿ ಒಂದು ಸ್ವಲ್ಪ ಸಪ್ರೇಟ್ ಮಾತಾಡೋಣ. ಹಿಂಗ್ಯಾಕೆ ಮಾಡಾಕತ್ತಿ? ಎಂತಾರ ಒಮ್ಮೆ ಬರ್ತೀವಿ, ಹಿಂಗೆ ಮಾಡಿದ್ರೆ ಹೆಂಗೆ? ನೀ ನಿನ್ನ ಸಲುವಾಗಿ ನಾನು ಜೀವನೇ ಕೊಡ್ತೇನೆ. ನೀ ಅಂದ್ರೆ ನಾನು ಪಂಚಪ್ರಾಣ ಗೊತ್ತೇನು?
ಜೀವ ಕೊಡ್ತಿ?
ರಾತ್ರಿ ರಾತ್ರಿ ಇಲ್ಲ, ನಾ ಯಾಕೆ ಬೆಳಕು ಹೋಗ್ಲಿ, ನೀ ಇರ್ಲಕ್ಕಾಗಿ.
ಮುಂದ್ ನೋಡು ಬಿದ್ದಿ ಮತ್ತ.
ಬೇಬಿ, ನಾನು ನಿನ್ನ ಸಲುವಾಗಿ ನೋಡಗ ಎಂಥ ಪ್ಲೇಸಿಗೆ ಕರ್ಕೊಂಬಂದೆ ನೋಡಿಲ್ಲಿ.
ಇಲ್ಲ, ನನ್ ಪ್ರಾಬ್ಲಮ್ ಅರ್ಥ ಮಾಡ್ಕೊಲ್ಲ, ನಮ್ ಗೆಳತಿ ಕುಂದ್ರಿಸಿ ಬಂದಿನ ಅಲ್ಲಿ.
ಇರ್ಲಿ ಬಾರ, 2 ನಿಮಿಷ ಬಾ, 2 ನಿಮಿಷ ಏನಾದೈತಿ?
ಬಿಸಿಲಾರ ಎಷ್ಟೈತ್ ನೋಡಿಲ್ಲ ಬಿಸಿಲಾಗ.
ಇಲ್ಲಿ ಬಿಸಿಲೈತಿ, ತಳಗ ನೆರಳು ಐತಿ, ಗೊತ್ತೇನು? ಬಾ, ನೀನು ನೆರಳ ಕರ್ಕೊಂಡು ಹೋಗ್ತೀನಿ. ಏನು
ಮ್ಯಾಗ ಬಿಸಿಲಿದ್ರ ತಳಗ್ ನಳ್ಳಿ ಇರೋದೇ ಅಲ್ಲ, ಇದು ಹೊಸ ಹೇಳತ್ತೀನಿ ನಂಗ.
ಮೊಬೈಲ್ ನಾ ಹೇಳ್ತೇನೆ, ನೀನು ಹೇಳಿಲ್ಲ. ಮ್ಯಾಗ ಬಿಸಿಲೈತಿ, ತಳಗ ನೆರಳೈತೆ, ಭಾರಿ ತಂಪೈತಿ ತಳಗ.
ಅವ್ವಾ, ಅಂತಲ್ ತಂದಿ ನನಗ ಎಲ್ಲಿ ಹೋಗೋದಲ್ಲಿ?
ಗವಿ ಗವಿ ನೋಡಿ ಇಲ್ಲಿ ಗವಿ.
ನನಗ್ ಸಾಯ್ ಹೊಡ್ಯಾಕೆ ತಂದಿನಿ, ಗೊತ್ತಾಯ್ತ್ ನನಗ ಇಲ್ಲಿ ಮ್ಯಾಗ.
ನಿನಗೆ ಸಹಾಯ ಹೊಡೆದೆ ನಾನು ಸನ್ಯಾಸಿ ಆಗ್ಲಿ, ನನ್ನ ಸಹಾಯ ಹೊಡೆದ ಕಿಶಂದ್ರ
ಮತ್ ಏನಿದು ಜಾಗ?
ಮತ್ತೆ ಇಂಥ ಜಾಗದಾಗ ಭೇಟಿ ಆತಾರ ಲವರ್ಸ್ಗಳು. ಬಾ, ಕರ್ಕೊಂಡು ಹೋಗ್ತೀನಿ ಬಾ ನಿನಗೆ.
ನನ್ ಗೆಳತಿಗಾರ ಕರ್ಕೊಂಡ್ ಬರ್ಲಿಲ್ಲಲ್ಲ ನಾ.
ನಮ್ಮ ಇಬ್ಬರು ನಡ ನಿಮ್ಗೆ ಗೆಳತಿ ಯಾಕ?
ಮತ್ತೆ ಅಂತಲ್ ಕರ್ಕೊಂಡ್ ಹೊಂಟೀನಿ ನನಗ.
ನಾ ನಿನಗೆ ಪ್ರೀತಿ ಮಾಡ್ತೀನಿ, ಗೆಳತಿ ಪ್ರೀತಿ ಮಾಡತ್ತಿಲ್ಲ ನಾ, ಗೊತ್ತೇನು? ಬಾರ, ಏ ಬಾ, ನೀ ಬರ್ತೀಯ ಇಲ್ಲಿ?
ನಾವಲ್ಲ ನಾವಲ್ಲ ಬರೋದಿಲ್ಲ ಅಲ್ಲಿ, ನಂಗ್ ಭಯ ಬರತೈತ್, ನಾ ಬರೋದಿಲ್ಲ, ಬ್ಯಾಡ ಪ್ಲೀಸ್.
ಭಯ ಯಾಕೆ ಬರ್ತೈತೆ? ನಾ ಇರ್ಲಕ್ಕ ನಿನಗೆ ಭಯ ಬರ್ತೈತೆ?
ಅಲ್ಲಿ ದೆವ್ವದು ಇದ್ದಂದ್ರ ನನಗ್ ಕಾಣತೀನಿ ದೆವ್ವದಿ ಅಂತಂದ ಅದಕ್ಕೆ ಅಲ್ಲ.
ದೆವ್ವ ನಾನೇ ದೆವ್ವ ಅದೀನಿ ಇಲ್ಲಿ, ದೇವಿ ಅದೀನಿ ನನ್ನ ದೇವಿ, ನಾ ಯಾಕೆ ನಿನಗೆ ಅಂಜಿಸ್ಲಿ? ಬಾ.
ಕೈ ಬಿಡು, ನಾ ಬರ್ತಾನಂತ.
ಇಲ್ಲ ಮತ್ ನೀ ಎಲ್ರು ಓಡೋದಂದ್ರೆ ಏನ್ ಮಾಡ್ತೀನಿ?
ನಾ ಓಡ್ ಹೋಗೋದಿಲ್ಲ, ಬರ್ತೀನಿ ಬಿಡು ನೀ.
ಬಾ. ಹ್ಞೂ ಬಾ ಬಾ, ಇರ್ಲಿ ಬಾ.
ಮಮ್ಮಿ
ಮಮ್ಮಿ ಮಮ್ಮಿ ಯಾಕೆ ಇಲ್ಲಿ ಬರ್ತಾಳ?
ನೀ ಕೈ ಬಿಡು, ನಾ ಬರ್ತಾನಂತ. ಓ ಬ್ಯಾಡ ಬಿಡಪ್ಪ, ಮ್ಯಾಗಿ ಮಾತಾಡೋಣಪ್ಪ.
ಸುಮ್ ಕುಂದ್ರ ಬಾ, ಇರ್ಲಿ ಬಾ, ಅವಾಜ್ ಮಾಡಕೊಂಬಿಡು ಬಾ ನೀ. ಬಾ ಬಾ ಬಾ, ಇಲ್ಲಿ ಯಾರು ಇಲ್ಲ ಬಾ, ನನಗೆ ನಿನಗೆ ಬಿಟ್ಟು ಯಾರು ಇರ್ತಾರೆ ಇಲ್ಲಿ? ಬಾ ಇಲ್ಲಿ ಬಾ. ನೋಡಿ ಇಲ್ಲಿ ಯಾರ್ದಾರ ಇಲ್ಲಿ ನಿಂದ್ರಿ. ಅಂಜಿಲತ್ತೇನು?
ಮತ್ತ ಇದು ಏನ್ ನೋಡ್ ಭಯ ಆಗತೈತಿ ನನಗೆ ಇಂತಲ್ಲಿ.
ಅದ ನಾನು ನಿನಗೆ ಭಾಳ ಇಷ್ಟಪಡ್ಲಾಗ್ತೀನಿ. ಈಗ ನಿಮ್ಮ ಗೆಳತಿ ಗೆಳತಿ ಅದು ಏನು ಹೇಳಕ್ ಹೋಗ್ಬೇಡ, ಹೋಗ್ತೈತ. ಒಂದು ಕೇಸ್ ಅದು ಏನಾರ ಕೊಡು, ಹಿಂಗೆ ಯಾಕೆ ಮಾಡತ್ತೆ?
ಏ ಸರಿ ಹೋಗ್ ಮಾರ, ಕಿಸತ್ತ ಬಿಡು, ನೀ ಕೈ ಬಿಡು ಮೊದಲು.
ಹಾಂ
ಕೆಟ್ಟ ಅಂಜಿಕೆ ಬರಾತೈತಿ ನನಗೆ. ಕಿಸತ್ ಕೊಡ್ತೇನೆ ಕಪಾಳ ಗಡ್ಡಿಗೆ, ಮಾತಾಡ್ತೀನಿ ಅಂತ ಹೇಳಿ ನೀ ನನಗ.
ಅಲ್ಲ, ನಾವಿಬ್ರು ಲವರ್ಸ್ ಅದೇವು, ಮತ್ತೆ ಏನು ನೀ ಲವ್ ಮಾಡ್ತಾ ಇಲ್ಲ?
ಬ್ಯಾಡ ವರ್ಸ. ಇಲ್ಲ, ಅಷ್ಟೇ ಅಷ್ಟೇ.
ನೀ ಹಿಂಗೆ ಯಾಕೆ ಮಾಡ? ಏನು ಅಷ್ಟೇ ಅಷ್ಟೇ, ಇಲ್ಲಿ ತನಕ ಕರ್ಕೊಂಬಂದಿನ ಬಾಯಿಲ್ಲ ಒಂದು ಮಿನಿಟ್ ಈ ಕಡೆ ಬಾಯ್.
ಇಲ್ಲ ಇಲ್ಲ. ಹ್ಮ್.
ಏ ಏ ಏ ಏ
ಮಾಡತ್ತಿ?
ನಾವಲ್ಲ ಹೋಗ್ತಾನ, ನಾ ಮತ್ ನಾಳೆ ಮೀಟ್ ಆಗ್ತೀನಿ ನಿಂಗ ಮಾತಾಡಕ.
ಏ ನಿನಗೆ 2 ವರ್ಷ ಪ್ರೀತಿ ಮಾಡಿನ, 2 ವರ್ಷ ಪ್ರೀತಿ ಮಾಡಿದ್ರೆ ನೆನಪೇ ಆಗ್ಬಿಡ್ತೀನಿ. ಹಿಂಗೆ ಯಾಕೆ ಮಾಡ್ತೀನಿ?
ಏನ್ ನೆನಪಾರ್ತಿ?
ಅಲ್ಲ, ಒಂದು 2 ನಿಮಿಷ ಮಾತಾಡೋಣ ಬಾ ಅಂದ್ರೆ ಹಿಂಗೆ ಯಾಕೆ ಅಂಜಿಲತ್ತಿ?
ಇಲ್ಲೇ ನಿಂತು ಮಾತಾಡಲ್ಲ, ಅಲ್ಲೆಲ್ಲಿ ಒಯ್ಯತಿ?
ಅಲ್ಲ, ನನಗೇನು ದುಶ್ಮನ್ ಗಿಶ್ಮನ್ ಮಾಡಿ ನಾನೇನು ಪ್ರೇಮಿ ಅದೀನಿ, ಭಗ್ನ ಪ್ರೇಮಿ, ಅಷ್ಟು ನೆನಪಾರಿ ನೀ?
ಏನ್ ಬಗ್ನ ಪ್ರೇಮ ಇದೆ?
ರಾತ್ರಿ ಬೆಳತಾನ ನೀನು ಕನಸು ಕಾಣ್ತೀನಿ, ನಿನಗೆ ಲವ್ ಮಾಡ್ತೀನಿ, ನೀ ಎಲ್ಲ ಬಿಟ್ಟು ಇಟ್ಟು ಅಂಜಿದ್ರೆ ಹೆಂಗೆ ನನ್ನ ಜೊತೆ? ನನಗೇನು ಮತ್ತೊಬ್ರು ಟೈಪ್ ಮಾಡಾಕ್ತಿಲ್ಲ ನೀ? ಇಲ್ಲಿ ನಿಂದ್ರಿ ಇಲ್ಲಿ.
ನಾ ನಿಂದಿರ್ತಾನ ಬಿಡೋಣ.
ಇಷ್ಟ ಯಾಕೆ ಅಂಜಿಲಾಗ್ತೀನಿ?
ಹಾ ಬಿಡು.
ಒಂದು ಕಿಸ್ಸರ್ ಕೊಡು.
ಅಕ್ಕ ನಂದಾಯ್ತು ನೋಡ್ರಿ.
ಹಾಂ, ನಿಂದಾಯ್ತು. ಹ್ಞೂ, ಒಯ್ಯೋ, ಎಲ್ಲಿ ಹೋಗಿ?
ಹಾ.
ನಂದಾಯ್ತು ನೋಡಿ.
ತಗೋ.
ಒಯ್ಯೋ, ಪಟ್ನ ಹೋಗಿ.
ನಮ್ ಗಿಡ್ಡು ಆನ್ ಬಂದಿಲ್ಲ ಏನ? ಹಾ.
ನಮ್ಮ ಮಾಲಕ್ ಬರೋ ಇನ್ನ ಯಾಕೆ ಬಂದಿಲ್ಲ?
ಎಲ್ಲಿ ಬರ್ತಾನ ಬಾರೋ ಮಾರಾಯ, ಆಡೋನು ಅಲ್ಲೇ.
ಹ್ಞೂ, ಆಡಾಡ.
ಎಲ್ಲಿ ಬಿಟ್ಟೆ, ಎಲ್ಲಿ ಹೋಗ್ತಿ?
ಈ ಬಗ್ಗೆ ರಾಣಿ.
ರಾಜ.
ಹ್ಞೂ, ನಿಂದಾಯ್ತು.
ನೀ ಹಿಂಗೆ ಅಂಜಿದ್ರೆ ಹೆಂಗೆ ಬೇಬಿ? ನಾನು ನಿನ್ನ ಮ್ಯಾಗ ಎಷ್ಟು ಮನಸ್ಸಿಟ್ಟಿನಿ, ಒಟ್ಟ ಎಷ್ಟು ತಿಳಿಸಿ ಹೇಳಿದ್ರು ತಿಳ್ಕೊಲಾಗಿಲ್ಲ. ಬಾಯ್ಲಿ ಕುಂದ್ರು ಬಾಯ್ಲಿ. ಅಲ್ಲ, ಇಷ್ಟು ಕನ್ವಿನ್ಸ್ ಮಾಡತ್ತೀನಿ, ನನ್ನ ಮನಸ್ಸಿನ ಭಾವನೆಗಳೇ ಅರ್ಥ ಆಗಲ್ಲ ನಿನಗೆ.
ಏನ್ ಭಾವನೆ?
ಇಲ್ಲ ಹೇಳ, I love you ಹೇಳೊಮ್ಮೆ.
ಹಾ, I love you ತಂದಿಲ್ಲ, ನೀ ಕಿಸ ತಂದಿಲ್ಲ.
ಹಾಂ,
ಈಗೇನು ಬ್ಯಾಡದು, ಎಲ್ಲಾ ಮದ್ವೆ ಆಗಾನ.
ಮತ್ತು ಮದುವೆ ಆಗಾನ ಮತ್ತು ಅಡ್ವಾನ್ಸ್ ಲವ್ ಯಾಕೆ ಮಾಡ್ತಾರೆ ಮಂದಿ?
ಅಡ್ವಾನ್ಸ್ ಕಿಸ್ ಕೊಡಕ್ ಲವ್ ಮಾಡ್ತಾರೇನ? ಹುಚ್ಚದೇನ? ಎಲ್ಲಾ ಮದ್ವೆ ಆಗಾನಪ್ಪ.
ಮದುವೆ ಆದ್ರೆ ಮತ್ತೆ ಅರೇಂಜ್ ಮ್ಯಾರೇಜ್ ಆಗ್ತಿದ್ನಲ್ಲ, ನಾ ಲವ್ ಮ್ಯಾರೇಜ್ ಯಾಕೆ?
ಏ ನಿಂಗೆಲ್ಲ ಮಾತಾಡತ್ತಂದ್ರ ನಾ ಹೋಗ್ತೀನಿ ನೋಡ, ಇಲ್ಲಿಕಂದ್ರ ಸುಮ್ ಕೂಡು.
ಇಲ್ಲ, ಇಲ್ಲಿ ತನಕ ಬಂದು ಮತ್ತೆ ಒಂದು ಏನು ಕಿಸ್ ಇಲ್ಲ ಏನಿಲ್ಲ ಅಂದ್ರೆ ಹೆಂಗೆ ಮತ್ತೆ?
ಇಲ್ಲ, ಎಲ್ಲದು ಮದ್ವೆ ಆಗಾನ, ಮದ್ವೆ ಆಗಾನ ಅದು.
ಹಾಂ, ಮತ್ತು ಮದುವೆ ಆಗತ್ತ ನಾವು ಸನ್ಯಾಸಿಯಾಗರನ, ಮತ್ತು ಲವ್ ಮಾಡಿ ವ್ಯರ್ಥ, ನಾವು ಏನೂ ಉಪಯೋಗ ಇಲ್ಲ.
ಹಂಗಾದ್ರ ನೀ ಕಿಸ್ ಕೊಡಾಕ್ ಲವ್ ಮಾಡತ್ತೀನಿ?
ಎಷ್ಟು ಸಲ ನಾ ಏನೇನೋ ಮಾಡ್ಬೇಕು ಕನಸು ಕಂಡೇನು ಗೊತ್ತೇನೆ? ಕುಂದ್ರೆ ಒಮ್ಮೆಗೆ ನಿಂಗೆ ಸಿಟ್ಟಿಗಿರತ್ತಿ. ಈಗ ನೋಡಗ ಇಲ್ಲಿ ಯಾರೂ ಇಲ್ಲ, ನಿನಗೇನು ಭಾವನೆಗಳೇ ಹುಟ್ಟಲ್ಲ ನಿನ್ನ ಮನಸ್ಸಿನಾಗ?
ಇಲ್ಲ.
ಹಾಂ, ನನಗೆ ಮದುವೆ ಆಯ್ತಂದ್ರೆ 10 ಮಕ್ಳು ಬೇಕು ನನಗೆ.
ಹತ್ತ ಸುಮ್ 11 ತೊಗೊಳಕತ್ತಿಲ್ಲ, ಕ್ರಿಕೆಟ್ ಟೀಮ್ ಮಾಡ್ಬಿಡೋಣತ್.
ಹ್ಞೂ, ಮತ್ತೆ ಕ್ರಿಕೆಟ್ ಟೀಮ್, ಕ್ರಿಕೆಟ್ ಟೀಮ್ ಐತೆ ಆಲ್ರೆಡಿ, ನಮ್ಮ ಟೀಮ್ ಮಾಡ್ಕೊಳ್ಳೋಣ ಅಂತ ಮನ್ಯಾಗ.
ಹಾ ಮತ್ತ ಮದ್ವೆ ಆಗ್ತಿ?
ಮತ್ತು ನೀ ಯಾವಾಗ ಹೇಳ್ತೇವ? ಇವತ್ತಾಗ ನಾನು
ನೀನ್ ಇಲ್ಲೇ ಆತ ಏನ್ ಮದ್ವಿ?
ಮತ್ತೆ ಇಲ್ಲೇ ಆಗ್ಬೇಕಂತ ಬಂದೇನ ಈಗ.
ನೋಡ, ನನ್ನೊಂದ್ ಕಂಡೀಷನ್ ನೋಡ್.
ಏನು ಕಂಡೀಷನ್ ಇಲ್ಲ.
ನನ್ ಮದ್ವೆ ಆದ್ರ ಈಗ ಎಷ್ಟು ಪ್ರೀತಿ ಮಾಡತ್ತಿ ನೋಡ್, ನನ್ಗ ಇಷ್ಟೇ ಪ್ರೀತಿ ಮಾಡ್ಬೇಕ್ ನೀ. ಎಲ್ಲಿ ಮದ್ವೆ ಆಯ್ತ ತಂದ್ ಬ್ಯಾರೆ ಹುಡುಗಿ ಮ್ಯಾಗ ಕಣ್ ಹಾಕ್ದಿ, ನಾವ್ ಎಡ್ಡು ಕಣ್ಣು ಕಿತ್ತ ನಿನ್ ಕೈಯಾಗ ಕೊಡ್ತಾನ.
ಆಯ್ತಾ, ಕಾನ್ ಕಿತ್ತು ಕೊಡಾಕ್ತೈತ.
ಹಾ, ಹುಡುಗಿ ನೋಡವ ನೀ?
ಏನಾಯ್ತು?
ಕಣ್ ಕಿತ್ ಕೈಯ ಕೊಡೋತ್ ಹೇಳ್ತಿ ನನಗ.
ಹಂಗಲ್ಲ ಬೇಬಿ, ಈಗ ನನ್ನ ಕಣ್ಣಿದ್ರೆ ನಾನು ನೀನು ನೋಡ್ಬೋದಿಲ್ಲ.
ಹಾ,
ಈಗ ನಿನಗೆ ನೋಡ್ಲಾರ್ದೆ ಮತ್ತೆ ಮಂದಿಗೆ ಹೆಂಗೆ ನೋಡ್ಲ ಹೇಳು?
ನನಗ್ ನೋಡಿದ್ರ ಕಣ್ ಕಿತ್ತಲ್ಲ, ಬ್ಯಾರೆ ಹುಡುಗಿ ನೋಡಿದ್ರ ಕಣ್ ಕಿತ್ತಕಿನ.
ಹಾಂ ಹಂಗಂದೇನಿ ಮತ್ತೆ ನನ್ನ ಕಣ್ಣು ಕಿತ್ತು ನಾನು ಕುಡು ಮಾಡ್ಬೇಕಂತ ಮಾಡಿ ನೀ?
ಹಾ, ನೀ ಬ್ಯಾರೆ ಹುಡುಗಿ ನೋಡಕೇನ ನೋಡೋೇನ?
ಇಲ್ಲ, ನಾ ಯಾಕೆ ನೋಡಕ್ ಹೋಗ್ಲಿ? ಈಗ ನನ್ನ ಕಣ್ಣಿದ್ರೆ ನಾನು ನೀನು ನೋಡ್ಬೋದು, ನಿನಗೂ ನೋಡ್ಬೋದು, ಎಲ್ಲರಿಗೂ ನೋಡ್ಬೋದು, ಹೌದಲ್ಲತ್ತಿ?
ಈಗ ಸಾಕ್ ಬಿಡು ಮಾರ, ಎಟ್ ಮಾತುಕತೆ ಆತಿ.
ಮತ್ತೆ ಏನು ಮತ್ತೆ ಬರೀ ಮಾತೇ ಆಯ್ತು, ನಿನಗೆ ಗೊತ್ತಾಗಲ್ಲ ಏನ ಎದಕ್ಕೆ ಕರೆದೆ ನಿನಗೆ? ಇಲ್ಲಿ ನೋಡಗ ಯಾರೂ ಇಲ್ಲ, ಗವ್ಯಾಗ ಎದಕ್ಕೆ ಕರೆದೆ ನಾನು ನಿನಗೆ? ಸ್ವಲ್ಪ ತಿಳ್ಕೊ, ನಮ್ಮದು ಪರಿಸ್ಥಿತಿ ಅರ್ಥ ಮಾಡ್ಕೋ.
ಎಲ್ಲಾ ಪರಿಸ್ಥಿತಿ ಅರ್ಥ ಮಾಡ್ಕೊಂಡಿನಾಳ, ಅದಕ್ ಜಲ್ದಿ ಮ್ಯಾರೇಜ್ ಆಗ.
ಬೇಬಿ, ನಿಂದು ಯಾಕ ಮೂಡೇ ಸರಿ ಇಲ್ಲ ಇವತ್ತು. ನಿಮ್ಮ ಗೆಳತಿ ಬೇರೆ ಹೊರಗೆ ಕೂತಾಳತ್ತೇಳಿ ಆಯ್ತು, ಆಕಿದೇ ಚಿಂತೆ ಮಾಡ್ಲಾಗತ್ತಿ ಒಟ್ಟ.
ಹೌದು.
ಮೊದಲು ಇದ್ದಂಗೆ ಇಲ್ಲಿ ನೋಡಿ, ನಿನ್ನೆ ಮೊನ್ನೆ ಎಷ್ಟು ಚಂದ ಮಾತಾಡ್ತಿದ್ದೆ, ನಗ್ತಿದ್ದೆ, ಮುಖದಾಗ ಲಕ್ಷಣನೇ ಹೋಗ್ಬಿಟ್ಟೈತಿ ನಾನು.
ಇಕ್ಕ
ಇಲ್ಲ, ಒಂಥರಾನೇ ಮಾಡ್ಲತ್ತಿ ಇವತ್ತು ಯಾಕ? ಒಂದು ಸ್ವಲ್ಪ ನಾ ಏನು ಹೇಳ್ತೀನಿ ಅದಕ್ಕೆ ರೆಸ್ಪಾನ್ಸ್ ಮಾಡಲ್ಲಿಗೆ.
ನಮ್ಮ ವಾರ್ಡ್ ಮೇಡಮ್ ಹೆಂಗದ ಗೊತ್ತೈತಿಲ್ಲ ನೀನು?
ಹೆಂಗದ?
ಬಡ್ಗಿನ ಕೊಡ್ತಾಳ ನನಗ್.
ಗಿರಿ ಎಲ್ಲಿ ಹೋಗಿರಿ?
ಏ ಹೋಗಿರೋ ಬರೋವ್ರ, ನಂದಾಯ್ತು ನೋಡ್ರಿ ಪಟ್.
ಹೋಗಿ
ಹಾಂ, ಏ ಏ ದನಿ ಬರ್ಲಾತೈತಿ ಅಲ್ಲಿ ಯಾರ್ದು ನೋಡ್ರಿ.
ಹೋಗಿ ನಿಂದು ಹೋಗ್ಯ. ಯಾರು ಆವಾಜ್ ಮಾಡತ್ತಾರ ನೋಡಲ್ಲಿ.
ಬರ್ಲಿ, ಎಲ್ಲಿ ಆಡುದು, ಇಸ್ಪೀಟ್ ಆಡುದು, ಹುಡುಗಿಯರ್ ತರುದು ಇದೇ ಆಯ್ತು.
ನಮ್ಮ ಡಾನ್ ಇನ್ನ ಯಾಕೆ ಬಂದಿಲ್ಲ?
ಅದೇ ನೋಡ್ರಿ, ಗಿಡ್ಡ ಅವನು ಯಾಕೆ ಬಂದಿಲ್ಲ
ಏ ಯಾರು ಯಾರು ಬೇಕ್ರಿ ನಮ್ಗೆ?
ಯಾರೇ
ಏ ಲೋಪ ಕಾಳ ಬಂದಿದೆ ಏನ?
ಇಲ್ರಿ, ನಾವು ಯಾರಿಗೂ ನೋಡಿಲ್ಲ ಇಲ್ಲಿ, ನಾವ್ ಇಬ್ರೇ ಕೂತೇವ್ರಿ ಇಲ್ಲಿ.
ನೀವ್ಯಾರೋ ಇಲ್ಲಿ?
ಇಬ್ರು ಲವರ್ಸ್ ಅದೇವ್ರಿ, ಅದಕ್ಕೆ ಮಾತಾಡ್ಬೇಕಂತೇಳಿ ಇಬ್ರು ಬಂದು ಕೂತೇವ್ರಿ ನಾವ್ ಇಲ್ಲಿ.
ಏ ಮಬ್ಬಡಿಸಿ ಮಕ್ಕಳೇ, ಏ ಲೇ ಲವರ್ ಇದು ನನ್ನ ಏರಿಯಾ ಐತಿ. ಮಬ್ಬಡಿಸಿ ಮಕ್ಕಳೇ, ಎಲ್ಲಿ ಲವರ್ಲೆ? ನಡ್ರ ಕಡೆ.
ನೀ ಯಾರು ನನಗೆ ಕೇಳವ? ನಾವು ಲವ್ ಮಾಡ್ತೇವ ಬಂದು ಕೂತೇವ್ ನಾವು. ನೀ ಏನ್ ಮಾಡ್ತಿ ನನಗೆ?
ಏ ಇದು ನನ್ನ ಅಡ್ಡ ಐತಿ, ನಿಂದ್ರ ಮಕ್ಕಳೇ ನೀವು ಮಾಡ್ತೀನಿ.
ನೀ ಏನ್ ಮಾಡ್ತೀವ ನನಗೆ? ಇಷ್ಟದಿ 3 ಫೂಟ್ 6 ಫೂಟ್ ನಟ್ ಮಾತು ಮಾತಾಡತ್ತಿ.
ನನಗ್ ಹೊಡಿತಿ?
ಹಾ, ಏನ್ ಮಾಡ್ತಿ?
ಏ ಬರ್ಲಿಲೆ
ಅಲ್ಲಿ.
ನಡ್ರಿ ಹೋಗೋಣ ನಡ್ರಿ, ಅಲ್ಲಿ ಯಾರೋ ಬರತ್ತಾರ, ಲವರ್ಸ್ ಇದ್ದಂಗೆ ಕಾಣ್ತಾರೆ ನಡ್ರಿ ಬರ್ರಿ.
ನೋಡು ಬರ್ರಿ, ನೋಡುನು ಒಂದಟ್ಟು.
ಯಾರು ಬರ್ರಿ ಇಲ್ಲಿ?
ಬಂದ್ರು ನಮ್ ಡಾನ್ಗಳು.
ಏ ಏನೋ ಏನ ಹಾ
ನನಗೆ ಹೊಡಿತಿ, ನನಗೆ ಹೊಡಿತಿ,
ಏ ಏ ಏ
ಒಂದ
ನನಗೆ ಹೊಡಿತಿ?
ಏ ಯಾರು?
ಹಾ
ಏ ಏ ದಮ್ ದಮ್. ಏ ಏ ಏ ಏ ಅಂಗಿ ಹಲ್ಲತ್ರ. ಏ ಏ ಏ ಬಿಡು, ಏ ದೋಸ್ತ, ಏ ಏ
ಹಾ ನಮ್ಮ ಏರಿಯಾಕ್ಕೆ ಬಂದ್ರೆ ನಮ್ಗೆ ಬಾಗಿ ನಮ್ಮ ಡಾನ್ಗೆ
ಏ ಏ ಅಂಗಿ, ಏ ಅಂಗಿ ಬಿಡು, ಏ ಏ ಅಂಗಿ ಹರಿಬಾರ್ದು, ಏ ದೋಸ್ತ, ಏ ಏ ದೋಸ್ತ, ಏ ಏ
ಅಣ್ಣ ಅಂತ
ಪಾ, ನಾನು ಇಲ್ಲಿದ್ರ ನನಗೂ ಹೊಡಿತಾರಪ್ಪ ಅವ್ರು. ಇವ ಓಡ್ತೀನಿ ನಾ ಅಂತ ಇಲ್ಲಿ.
ಬಿಡು, ಏ ದೋಸ್ತ, ಏ ಬಿಡು, ಏ
ಇದು ನನ್ನ ಏರಿಯಾ ಐತಿ, ನೀವೇ ಬಂದಿ ಕಡೆ ಹಣನೇ ಹಾಕ್ತೀವಿ ನಿನ್ನ.
ನಿಮ್ಮ ಏ ಆ ಹುಡುಗಿಯಲ್ಲಿ ಹೋದ್ ನೋಡ್ರು, ಹುಡುಗಿ ನೋಡ್ರಿ ಅಲ್ಲಿ ನೋಡಾಕಿ ಓಡ್ಲತ್ತಾಳ ಕಳಿ.
ಏ ಹುಡುಗಿ ಎಲ್ಲ ಹಿಡ್ಕೊಂಡ್ ಬರ್ಲಿ ಆಕಿ. ಹಾ ನನಗೆ ನಮ್ಮ ಏರಿಯಾ ಬಂದ್ ನಮಗೆ ಹಾರಾಡ್ತಿ?
ಏ ದೋಸ್ತ, ಸಾರಿ ಓ ದೋಸ್ತ.
ಹಾ ಮಗನೇ,
ಹಾ ಸಾರಿ ಮಗನ, ಅಲ್ಲಿ ಎಂತದ್ ಏರಿಯಾ ಐತಿ ಗೊತ್ತೈತಿಲ್ಲ, ಅಂತ ಹುಡುಗಿ ತಗೊಂಡ್ ಬರ್ತೀನಿ.
ಇಲ್ಲ, ನನಗೆ ಗೊತ್ತಿಲ್ಲ. ಇಲ್ಲ, ಇಂಥ ಡಾನ್ ಅದಾನಂತ ಗೊತ್ತಿಲ್ಲ ದೋಸ್ತ.
ಆ ಅವನಿಗೆ ಮತ್ ಬೈತಿ ಅವ್ರಿಗೆ.
ಏ ಬಿಡ್ರು, ಇಲ್ಲ
ಎಲ್ಲಿ ಜಾಗ ಇಲ್ಲ.
ಹಾ ನಮ್ಮ ಯಾರ್ದಾರ ಗೊತ್ತದ ನೀನು?
ನಾ ಏನು ಬೈದಲ್ಲ. ಏ ದೋಸ್ತ, ಏ ಡಾನ್ ಬಿಡು, ಡಾನ್ ಡಾನ್.
ಡಾನ್ ಅದನೋ,
ನನ್ನ ಏರಿಯಾ ಐತಿ ಇಲ್ಲಿ.
ಹಾ ಆಯ್ತು ಆಯ್ತು ಡಾನ್, ಆಯ್ತು ಆಯ್ತು ಆಯ್ತು.
ಗಿಡ್ಡ ಡಾನ್. ಎಲ್ಲಾರು ನೋಡ್ ಮಗನ, ನಡಿ ನಡಿ
ನಡಿ.
ಏ ಬಿಡು, ಏ ಡಾನ್, ಏ.
ನಡಿ ಮಗನ.
ಏ.
ನಡಿ ನಡಿ ಓಡ.